ಮುಂಗಾರು ಮಳೆಯ ಹೊಡೆತಕ್ಕೆ ಊರೂರಲ್ಲೂ ನೆರೆ ನರಕ ಶುರುವಾಗಿದೆ. ಒಂದೇ ಒಂದು ವಾರ ಸುರಿದ ಮಳೆರಾಯ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದ್ದಾನೆ. ಮಹಾಮಳೆಯ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಒಂದು ವಾರ ಮೊದಲೇ ಕರುನಾಡಿಗೆ ಎಂಟ್ರಿ ಕೊಟ್ಟಿರೋ ಮುಂಗಾರು ಮಾರುತಗಳು ಅಲ್ಲೋಲ ಕಲ್ಲೋಲ ಸೃಷ್ಟಿಸ್ತಿವೆ. ಹಗಲು ಅಂತಿಲ್ಲ, ರಾತ್ರಿ ಅಂತಿಲ್ಲ, ಬಿಟ್ಟೂ ಬಿಡದೆ ಮಳೆ ಸುರಿಯುತ್ತಿದ್ದು ಊರೂರಲ್ಲೂ ಸುನಾಮಿ ಎದ್ದಿದೆ. ಒಂದೇ ಒಂದು ವಾರದ ಮಳೆಗೆ ಇಡೀ ಕರುನಾಡೆ ಕಂಗಾಲಾಗಿದ್ದು ಹಳ್ಳ ಕೊಳ್ಳ ಡ್ಯಾಂಗಳೆಲ್ಲ ಭರ್ತಿಯಾಗುವ ಹಂತಕ್ಕೆ ಬಂದಿವೆ. ಮಳೆಯ ಜೊತೆ ಜೊತೆಗೆ ಸಾವು ನೋವುಗಳನ್ನ ಹೊತ್ತು ತರ್ತಿದ್ದು ನೂರಾರು ಜನರ ಬದುಕು ಬೀದಿಗೆ ಬಿದ್ದಿದೆ. ಮಲೆನಾಡು ಹಾಗೂ ಕರಾವಳಿ ಭಾಗದಲ್ಲಿ ಭಾರೀ ಮಳೆ ಸುರಿಯುತ್ತಿದೆ. ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆಗಳಿಗೆ ಮುಂದಿನ ಐದು ದಿನದಲ್ಲಿ ಭಾರೀ ಮಳೆಯಾಗಲಿದೆ ಅಂತ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಊರೂರಲ್ಲೂ ಅಬ್ಬರಿಸ್ತಿರೋ ವರುಣದೇವ ರೈತರ ಬದುಕನ್ನ ಹಿಂಡಿ ಹಿಪ್ಪೆ ಮಾಡುತ್ತಿದ್ದಾನೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಭಾರೀ ಮಳೆಯಾಗ್ತಿದ್ದು ಜನರಿಗೆ ಗುಡ್ಡದ ಭೂತ ಕಾಡುವುದಕ್ಕೆ ಶುರುವಾಗಿದೆ. ಕೊಪ್ಪ ಮೇಲ್ಪಾಲ್ ರಸ್ತೆಯಲ್ಲಿ ಮೇಲಿಂದ ಮೇಲೆ ಮಣ್ಣು ಕುಸಿತಿದ್ದು ಮತ್ತಷ್ಟು ಭೂಕುಸಿತವಾದರೆ ಮನೆಗಳಿಗೆ ಹಾನಿಯಾಗುವ ಸಾಧ್ಯತೆ ಇದೆ. ಈಗಾಗಲೇ ರಸ್ತೆ ಸಂಚಾರ ಅಸ್ತವ್ಯಸ್ತವಾಗಿದ್ದು ವಿದ್ಯುತ್ ಕಂಬಗಳು ಧರಾಶಾಹಿಯಾಗುವ ಹಂತಕ್ಕೆ ಬಂದಿದೆ. ಹೀಗಾಗಿ ವಿದ್ಯುತ್ ಕಂಬಗಳನ್ನ ಕೂಡಲೇ ತೆರವುಗೊಳಿಸಿ ಅಂತ ಸ್ಥಳೀಯರು ಮನವಿ ಮಾಡುತ್ತಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಕಳೆದ ಮೂರು ದಿನಗಳಿಂದ ಭಾರೀ ಮಳೆಯಾಗ್ತಿದೆ. ಮೂಡಿಗೆರೆ ತಾಲೂಕಿನ ಪಲ್ಗುಣಿ ಗ್ರಾಮದಲ್ಲಿ ಇದ್ದಕ್ಕಿದ್ದಂತೆ ರಾತ್ರಿ ಮನೆ ಕುಸಿದು ಬಿದ್ದಿದೆ. ಅದೃಷ್ಟವಶಾತ್ ಮನೆಯಲ್ಲಿದ್ದ ನಾಲ್ಕು ವರ್ಷದ ಮಗು ಸೇರಿ ಇಬ್ಬರೂ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮನೆಯ ಬಹುತೇಕ ಭಾಗ ನೆಲಕಚ್ಚಿದ್ದು ಕುಟುಂಬಸ್ಥರು ಕಂಗಾಲಾಗಿದ್ದಾರೆ. ಮೂಡಿಗೆರೆ ತಾಲೂಕಿನಲ್ಲಿ ಕಳೆದ ಏಳು ದಿನದಲ್ಲಿ ಹನ್ನೊಂದು ಮನೆಗಳಿಗೆ ಹಾನಿಯಾಗಿದೆ.
ಗಾಳಿ ಮಳೆ ಜಾಸ್ತಿ ಇತ್ತು. ಶಬ್ದ ಬಂದು ಹಿಂದೆ ಹೋಗಿ ನೋಡುವಾಗ ಕಿಚನ್ ಮತ್ತೆ ಟಾಯ್ಲೆಟ್ ಬಚ್ಚಿಲ್ ಬಾತ್ರೂಮ್ ಹತ್ರ ಎಲ್ಲ ಜೋ ಗೋಡೆ ಕುಸ್ತಿತ್ತು. ಒಂದೊಂದೇ ಸೈಡಲ್ಲಿ ಕುಸಿತ ಬಂತು ಭಾರಿ ಮಳೆ ಬರುವಾಗ. ನಮಗೆ ಅವರು ಪರಿಹಾರ ಕೊಡಬೇಕು. ನಮಗೆ ಜೀವ ಭಯ ಇದೆ, ಮುಂದೆ ಏನಾದರೂ ಫುಲ್ ಮನೆ ಬೀಳೋ ಪರಿಸ್ಥಿತಿಲಿ ಉಂಟು. ಏನಾದರೂ ಜಿಲ್ಲಾಡಳಿತದಿಂದ ನಮಗೆ ಸಹಾಯ ಮಾಡಿ.
ಬಿಟ್ಟು ಬಿಡದೆ ಮಳೆ ಸುರಿಯುತ್ತಿರೋದ್ರಿಂದ ಚಾರ್ಮಾಡಿ ಘಾಟ್ನಲ್ಲಿರುವ ಸಣ್ಣ ಸಣ್ಣ ಜಲಪಾತಗಳಿಗೆಲ್ಲ ಜೀವಕಳೆ ಬಂದಿದೆ. ಬಂಡೆಗಳ ಮೇಲಿಂದ ಧುಮ್ಮಿಕ್ಕುತ್ತಿರೋ ಜಲರಾಶಿ ನೋಡೋದಕ್ಕೆ ಎರಡು ಕಣ್ಗಳೇ ಸಾಲ್ತಿಲ್ಲ. ಹೀಗಾಗಿ ಚಾರ್ಮಾಡಿ ಘಾಟ್ನಲ್ಲಿ ಸಂಚರಿಸುವ ಸವಾರರು ಹುಚ್ಚಾಟ ಶುರು ಮಾಡಿದ್ದಾರೆ. ಬಂಡೆಗಳ ಮೇಲೆ ಹತ್ತಿ ಪೋಸ್ ಕೊಡ್ತಿರೋದಲ್ಲದೆ ರಸ್ತೆ ಮಧ್ಯೆಯೇ ಕಾರು ನಿಲ್ಲಿಸಿ ಡ್ಯಾನ್ಸ್ ಮಾಡುತ್ತಿದ್ದಾರೆ. ಶಿವಮೊಗ್ಗ ಜಿಲ್ಲೆಯಲ್ಲೂ ಭಾರೀ ಮಳೆಯಾಗ್ತಿದೆ. ಸಾಗರ, ಹೊಸನಗರ, ತೀರ್ಥಹಳ್ಳಿಯಲ್ಲಿ ಭಾರೀ ಮಳೆಯಾಗ್ತಿದೆ. ಶಿವಮೊಗ್ಗ ಜಿಲ್ಲೆಯಲ್ಲೂ ಐದು ದಿನ ರೆಡ್ ಅಲರ್ಟ್ ಘೋಷಿಸಲಾಗಿದ್ದು, ಹೊಸನಗರ ತಾಲೂಕಿನ ಯಡೂರು, ಮಾಸ್ತಿಕಟ್ಟೆ, ಹುಲಿಕಲ್, ಚಕ್ರ ಮತ್ತು ಸಾವೆಹಕ್ಲು ಭಾಗದಲ್ಲಿ ಭಾರೀ ಮಳೆ ಸುರಿಯುತ್ತಿದೆ.
ಮೈಸೂರಿನಲ್ಲೂ ಮಳೆಯಬ್ಬರ ಜೋರಾಗಿದೆ. ಬಿಟ್ಟು ಬಿಡದೆ ಸುರಿಯುತ್ತಿರೋ ಮಳೆಯಿಂದಾಗಿ ತಾಲೂಕಿನ ಬೊಮ್ಮನಹಳ್ಳಿಯಲ್ಲಿ ಮೂರು ಮನೆಗಳು ಕುಸಿದು ಬಿದ್ದಿವೆ. ಸಾವಿತ್ರಮ್ಮ, ಸಿದ್ದಮ್ಮ, ಶಿವಣ್ಣ ಅನ್ನೋರಿಗೆ ಸೇರಿದ ಮನೆಗಳು ನೆಲಕಚ್ಚಿದ್ದು ಕುಟುಂಬಸ್ಥರು ಬೀದಿಗೆ ಬಿದ್ದಿದ್ದಾರೆ. ಸರ್ಕಾರ ಸೂಕ್ತ ಪರಿಹಾರ ನೀಡಬೇಕು ಅಂತ ಕಣ್ಣೀರಿಡುತ್ತಿದ್ದಾರೆ. ಭಾರೀ ಮಳೆಯಿಂದಾಗಿ ಸಾಲು ಸಾಲು ಅವಾಂತರಗಳು ಸೃಷ್ಟಿಯಾಗ್ತಿವೆ. ಪಿರಿಯಾಪಟ್ಟಣ ತಾಲೂಕಿನ ನರಳಾಪುರ ಗ್ರಾಮದಲ್ಲಿ ಆಟೋ ಮೇಲೆ ಮರ ಬಿದ್ದಿದ್ದು ಅದೃಷ್ಟವಶಾತ್ ಆಟೋ ಚಾಲಕ ಗಿರೀಶ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಗಾಯಗೊಂಡ ಗಿರೀಶ್ಗೆ ಪಿರಿಯಾಪಟ್ಟಣ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಇನ್ನು ಪಿರಿಯಾಪಟ್ಟಣ ತಾಲೂಕಿನ ಸಿದ್ದಾಪುರ ಮುಖ್ಯ ರಸ್ತೆಯಲ್ಲಿ ಬೃಹತ್ ಮರ ನೆಲಕ್ಕುರುಳಿದೆ. ಭಾರೀ ಗಾಳಿ ಮಳೆಯಿಂದಾಗಿ ನೂರಾರು ವರ್ಷದ ಅರಳಿ ಮರ ನೆಲಕಚ್ಚಿದ್ದು ಸ್ಥಳದಲ್ಲಿ ಯಾರೂ ಇಲ್ಲದ ಕಾರಣ ದೊಡ್ಡ ಅನಾಹುತ ತಪ್ಪಿದಂತಾಗಿದೆ. ಕಬಿನಿ ಜಲಾನಯನ ಪ್ರದೇಶದಲ್ಲಿ ಭಾರೀ ಮಳೆಯಾಗ್ತಿರೋದ್ರಿಂದ ಜಲಾಶಯದ ನೀರಿನ ಮಟ್ಟ ಕ್ಷಣಕ್ಷಣಕ್ಕೂ ಏರಿಕೆಯಾಗ್ತಿದೆ. ಇಪ್ಪತ್ತೊಂದು ಸಾವಿರದ ಒಂಬೈನೂರ ನಲವತ್ತಾರು ಕ್ಯೂಸೆಕ್ ನೀರು ಒಳಹರಿದು ಬರ್ತಿದ್ದು ನದಿ ಪಾತ್ರದ ಜನರಿಗೆ ಎಚ್ಚರಿಕೆ ಕೊಡಲಾಗಿದೆ. ಹಾವೇರಿ ಜಿಲ್ಲೆಯಲ್ಲೂ ಭಾರೀ ಮಳೆ ಬೀಳುತ್ತಿದೆ. ಇದರ ಪರಿಣಾಮ ಮಹಿಳೆಯೊಬ್ಬರು ಬಲಿಯಾಗಿದ್ದಾರೆ. ಹಾನಗಲ್ ತಾಲೂಕಿನ ಕಿರವಾಡಿ ಗ್ರಾಮದಲ್ಲಿ ಮನೆ ಕುಸಿದು ಬಿದ್ದ ಪರಿಣಾಮ ಐವತ್ತೈದು ವರ್ಷದ ಮಹಿಳೆ ಸಾವನ್ನಪ್ಪಿದ್ದಾಳೆ. ಬೀದರ್ ಜಿಲ್ಲೆಯ ಬಸವಕಲ್ಯಾಣದಲ್ಲೂ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ಕಟ್ಟಾಗಿ ಬಿದ್ದಿದ್ದ ವಿದ್ಯುತ್ ತಂತಿ ಸ್ಪರ್ಶಿಸಿ ಕುರಿಗಾಹಿಯೊಬ್ಬರು ಸಾವನ್ನಪ್ಪಿದ್ದಾರೆ. ಜೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯವೇ ಸಾವಿಗೆ ಕಾರಣ ಅಂತ ಮೃತನ ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮ್ಯಾಲೆ ಬಿದ್ದದ್ರಿ ಅದು ವೈರು. ಮ್ಯಾಲೆ ಬಿದ್ದದ, ಅದು ಬಿದ್ದದ. ಇದು ಕುರಿ ದಾಟ್ಲಕ್ಕೆ ಹೋಗ್ಯದ್ರಿ. ಕುರಿ ದಾಟ್ಲಕ್ಕೆ ಹೋಗೋಣ ಅದು ಕುರಿ ವೈ ಕಾಲ ವೈರ್ ಕಟ್ಟ್ಯದ ಅಂತ ಅದು ಕರೆಂಟ್ ಇಳ್ದು ಅಂತ ಹೇಳಿ ಗೊತ್ತಿಲ್ಲ ರೀ. ಗೊತ್ತಿಲ್ದ ಐತಿ ಅದು ಕಾಲಾಗಿಂದ ವೈರ್ ತೆಗ್ಯಾರ ಅಂಥೇಳಿ ಅವ್ರು ಇದು ಮಾಡಕ್ಕೆ ಹೋಗ್ಯಾರ ರೀ ನಮ್ಮ ತಮ್ಮ ರೀ. ಅದು ಏನಾಗ್ಯದ, ಈ ಕೈ ಕೈ ಬಿಡಿಸ್ಲತ್ರ ಮುಂಗೈ ಹಿಡ್ದದ ರೀ ಅದು ಕರೆಂಟ್.
ಯಾದಗಿರಿ ಜಿಲ್ಲೆಯಲ್ಲೂ ಬಿಟ್ಟು ಬಿಡದೆ ಮಳೆ ಸುರಿತಿದ್ದು ದೋರನಹಳ್ಳಿ ಗ್ರಾಮದ ಹತ್ತಾರು ಮನೆಗಳಿಗೆ ನೀರು ನುಗ್ಗಿದೆ. ಸಾಬಮ್ಮ ಅನ್ನೋರಿಗೆ ಸೇರಿದ ಮನೆ ಸಂಪೂರ್ಣ ಜಲಾವೃತವಾಗಿದ್ದು ಮನೆಯಲ್ಲಿಟ್ಟಿದ್ದ ದವಸ ಧಾನ್ಯಗಳು ಸಂಪೂರ್ಣ ನಾಶವಾಗಿವೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಸುರಿಯುತ್ತಿರೋ ಮಳೆ ಬೆಳಗಾವಿ ಜನರ ನಿದ್ದೆಗೆಡಿಸಿದೆ. ಕೃಷ್ಣ, ದೂದ್ಗಂಗಾ, ವೇದಗಂಗಾ ನದಿಗಳು ಭೋರ್ಗರೆಯುತ್ತಿದ್ದು ಬೆಳಗಾವಿ ಜಿಲ್ಲೆಯ ಐದು ಕೆಳಹಂತದ ಸೇತುವೆ ಮುಳುಗಡೆಯಾಗಿವೆ. ಇದರ ಪರಿಣಾಮ ಹಲವು ಹಳ್ಳಿಗಳ ಸಂಪರ್ಕ ಬಂದಾಗಿದೆ. ಮುಂಗಾರಿನ ಹೊಡೆತಕ್ಕೆ ಕರುನಾಡು ಕಂಗಾಲಾಗಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಜಿಲ್ಲಾ ಉಸ್ತುವಾರಿ ಸಚಿವರು ಜನರ ಕಷ್ಟಗಳನ್ನ ಕೇಳೋ ಕೆಲಸ ಮಾಡ್ತಿಲ್ಲ, ಜೊತೆಗೆ ಬಿತ್ತನೆ ಬೀಜ ಒದಗಿಸುವ ವ್ಯವಸ್ಥೆಯನ್ನೂ ಮಾಡಿಲ್ಲ, ಸುಮ್ಮನೆ ಯಾಕೆ ಎರಡು ವರ್ಷಗಳ ಸಂಭ್ರಮ ಪಡ್ತೀರಿ ಅಂತ ಕಿಡಿಕಾರಿದ್ದಾರೆ.
ವಿಪರೀತ ಮಳೆ ರಾಜ್ಯದಲ್ಲಿ, ಇನ್ನೇನು ರೈತರು ಬಿತ್ತನೆ ಮಾಡಬೇಕು. ಯಾವುದೇ ಒಂದು ಉಸ್ತುವಾರಿ ಸಚಿವರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ, ರಾಜ್ಯ ಸರ್ಕಾರ ತಲೆ ಕೆಡಿಸ್ಕೊಂಡಿಲ್ಲ. ಬಿತ್ತನೆ ಬೀಜ ಎಷ್ಟು ಸ್ಟಾಕ್ ಇದೆ, ಗೊಬ್ಬರ ಏನು ಸ್ಟಾಕ್ ಇದೆ, ಜಿಲ್ಲೆಗಳಲ್ಲಿ ಏನಿದೆ ಪರಿಸ್ಥಿತಿ, ಇದನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಹಾಗಾದರೆ ಇದು ಯಾವುದ್ರ ಬಗ್ಗೆನೂ ಕೂಡ ಕಾಳಜಿ ಇಲ್ದೇನೆ ಎರಡು ವರ್ಷದ ಸಾಧನೆ ಮಾಡ್ಕೊಂಡು ಇವತ್ತು ಜಾತ್ರೆ ಮಾಡ್ಕೊಂಡು ಏನು ಹೊರಟಿದ್ದೀರಿ, ಇದು ಖಂಡಿತ ಸರಿಯಲ್ಲ.
ಒಟ್ನಲ್ಲಿ ಮುಂಗಾರು ಮಳೆ ಅಬ್ಬರಕ್ಕೆ ಇಡೀ ರಾಜ್ಯದ ಜನ ತತ್ತರಿಸ್ತಿದ್ದು, ಜನರ ಸಹಾಯಕ್ಕೆ ನಿಲ್ಲೋ ಕೆಲಸವನ್ನ ಸರ್ಕಾರ ಮಾಡಬೇಕಿದೆ. Bureau report, news eighteen.
ಕರಾವಳಿ ಜಿಲ್ಲೆಗಳಲ್ಲಿ ಮಳೆ ಸೃಷ್ಟಿಸಿರುವ ಅವಾಂತರಗಳು ಒಂದೆರಡಲ್ಲ. ನಾಲ್ಕೇ ನಾಲ್ಕು ದಿನದ ಮಳೆಗೆ ಮಂಗಳೂರು ಮುಳುಗೆದ್ದಿದೆ. ದಕ್ಷಿಣ ಕನ್ನಡ ಹಾಗೂ ಉತ್ತರ ಕನ್ನಡದಲ್ಲಿ ಮಳೆ ಸೃಷ್ಟಿಸಿರುವ ಅವಾಂತರದ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಆ ಮಳೆ ತೀವ್ರವಾದಂತಹ ಸಂದರ್ಭದಲ್ಲಿ ಮಳೆ ನೀರು ಹೋಗೋಕೆ ಜಾಗ ಇಲ್ಲ, ಯಾಕೆಂದ್ರೆ ರಾಜಕಾಲುವೆ ಕಿರಿದಾಗಿದೆ.
ಕಡಲ ತೀರಕ್ಕೆ ಆಳೆತ್ತರದ ಅಲೆಗಳು ಅಪ್ಪಳಿಸ್ತಾ ಇರೋದ್ರಿಂದ ಸಮುದ್ರದ ತೀರದ ಜನರು ಸಾಕಷ್ಟು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ.
ಮಳೆ ನಿಂತ್ರು ಮಳೆ ಹನಿ ನಿಲ್ಲಲಿಲ್ಲ ಅನ್ನೋ ಹಾಗೆ ಕರಾವಳಿಯಲ್ಲಿ ಮಳೆ ತಗ್ಗಿದ್ರು ಮಳೆಯ ಎಫೆಕ್ಟ್ ತಗ್ಗುತ್ತಿಲ್ಲ. ನಾಲ್ಕೇ ನಾಲ್ಕು ದಿನ ಸುರಿದ ಮಳೆಗೆ ಇಡೀ ಮಂಗಳೂರೇ ಮುಳುಗೆದ್ದಿದೆ. ಏರಿಯಾಗಳೆಲ್ಲ ನದಿಗಳಂತಾಗಿದ್ದು ಸಿಕ್ಕ ಸಿಕ್ಕ ಜಾಗದಲ್ಲಿ ನೀರು ನುಗ್ಗಿದೆ. ಇದನ್ನ ಸುಧಾರಿಸಿಕೊಳ್ಳೋದಕ್ಕೆ ಇನ್ನೆಷ್ಟು ದಿನ ಬೇಕೋ ಗೊತ್ತಿಲ್ಲ. ಅಂಥದ್ರಲ್ಲಿ ಇನ್ನೂ ಐದು ದಿನ ಭಾರೀ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಎಚ್ಚರಿಕೆಯ ಸಂದೇಶ ರವಾನಿಸಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ನಾಲ್ಕು ದಿನದಿಂದ ಅಬ್ಬರಿಸಿದ್ದ ವರುಣ ದೇವ ಕೊಂಚ ತಣ್ಣಗಾಗಿದ್ದಾನೆ. ಆದ್ರೆ ಜಲಾವೃತಗೊಂಡಿರೋ ಪಂಪ್ವೆಲ್ ಸರ್ಕಲ್ ಮಾತ್ರ ಈಗಲೂ ಸಮುದ್ರದಂತೆಯೇ ಕಾಣ್ತಿದೆ. ಚರಂಡಿ ಹಾಗೂ ರಾಜಕಾಲುವೆ ನೀರು ಹೋಗಲು ಜಾಗವಿಲ್ಲದ ಕಾರಣ ಎಲ್ಲೆಂದರಲ್ಲಿ ನೀರು ನಿಂತಿದ್ದು ವಾಹನ ಸವಾರರು ಪರದಾಡ್ತಿದ್ದಾರೆ. ಮಂಗಳೂರಲ್ಲಿ ಮಳೆ ಅಬ್ಬರ ತಗ್ಗಿದ್ರು ಜನರ ಪರದಾಟ ಮಾತ್ರ ನಿಲ್ತಿಲ್ಲ. ಮೇಲಿಂದ ಮೇಲೆ ರಕ್ಕಸ ಅಲೆಗಳು ಅಪ್ಪಳಿಸ್ತಿದ್ದು ಕಡಲ ತೀರದ ಜನ ಜೀವ ಕೈಯಲ್ಲಿ ಹಿಡ್ಕೊಂಡು ದಿನದೂಡ್ತಿದ್ದಾರೆ.
ಮಂಗಳೂರಲ್ಲಿ ಅರಬ್ಬಿ ಸಮುದ್ರ ರೌದ್ರಾವತಾರವನ್ನ ತೋರ್ತಾ ಇದೆ. ಆಳೆತ್ತರದ ಅಲೆಗಳು ದಡವನ್ನ ಅಪ್ಪಳಿಸ್ತಾ ಇದೆ. ನಾನೀಗ ಮಂಗಳೂರಿನ ಉಳ್ಳಾಲದ ಬಟ್ಟಪ್ಪಾಡಿಯ ಕಡಲ ಕಿನಾರೆಯಲ್ಲಿ ದೇವಿ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ ಗಾಳಿಯ ವೇಗ ಯಾವ ರೀತಿಯಾಗಿ ಯಾವ ರೀತಿಯಾಗಿದೆ ಅಂತ ಹೇಳಿ. ಭಾರಿ ಗಾತ್ರದ ಅಲೆಗಳು ದಡವನ್ನ ಅಪ್ಪಳಿಸ್ತಾ ಇದೆ. ಹಾಗಾಗಿ ಉಳ್ಳಾಲದ ಬಟ್ಟಪ್ಪಾಡಿ, ಸೋಮೇಶ್ವರ, ಉಚ್ಚಿಲ ಮುಂತಾದ ಭಾಗದಲ್ಲಿ ಭಾರಿ ಕಡಲ್ ಕೊರೆತ ಆಗ್ತಾ ಇರುವಂತದ್ದು. ಸದ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆಯ ವಾತಾವರಣ ಕಡಿಮೆ ಇದೆ, ಆದ್ರೆ ಅರಬ್ಬಿ ಸಮುದ್ರದಲ್ಲಿ ಗಾಳಿಯ ವೇಗ ಭಾರಿ ಇರುವಂತದ್ದು. ಈ ನಿಟ್ಟಿನಲ್ಲಿ ಆ ಸಮುದ್ರದ ತೀರದ ಜನರು ಎಚ್ಚರವನ್ನ ವಹಿಸಬೇಕು. ಯಾವುದೇ ಮನೆಗಳು ಅಪಾಯದ ಸ್ಥಿತಿಯಲ್ಲಿದ್ರೆ ಅಂತಹ ಮನೆಗಳ ನಿವಾಸಿಗಳನ್ನ ಸುರಕ್ಷಿತ ಪ್ರದೇಶಗಳಿಗೆ ರವಾನಿಸಬೇಕೆಂಬ ಆದೇಶವನ್ನ ಜಿಲ್ಲಾಡಳಿತ ಸ್ಥಳೀಯ ಮಟ್ಟಿನ ಅಧಿಕಾರಿಗಳಿಗೆ ಕೊಟ್ಟಿರುವಂತದ್ದು.
ಇದು ಮಂಗಳೂರಿನ ಪಡೀಲ್ ಪ್ರದೇಶ. ಪ್ರತಿ ಮಳೆಗಾಲ ಬಂದಾಗ್ಲೂ ಇದೇ ಪರಿಸ್ಥಿತಿ. ಪಡೀಲ್ ಪ್ರದೇಶದಲ್ಲಿ ಭಾರಿ ಅವಾಂತರವೇ ಸೃಷ್ಟಿಯಾಗಿದ್ದು, ಅಂಡರ್ ಪಾಸ್ನಲ್ಲಿ ಮೊಣಕಾಲೆತ್ತರ ನೀರು ನಿಂತಿದೆ.
ನಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ವಿ, ಮಳೆ ನಿಂತು ಸಾಮಾನ್ಯವಾಗಿ ಒಂದು ಆರು ಗಂಟೆ ಮೇಲಾಯಿತು. ಆದ್ರೆ ಅಂಡರ್ ಪಾಸ್ ನಲ್ಲಿ ನೀರು ಇನ್ನೂ ಹಾಗೇನೆ ಉಳಿದಿರುವಂತದ್ದು. ಪ್ರತಿ ವರ್ಷ ಇಂತಹದ್ದೇ ಸಮಸ್ಯೆ ಈ ಭಾಗದಲ್ಲಿ ಆಗ್ತಾ ಇದೆ. ಮಳೆ ಬಂದ್ರೆ ಇಲ್ಲಿನ ಜನಜೀವನ ದುಸ್ತರವಾಗತ್ತೆ, ಅಸ್ತವ್ಯಸ್ತವಾಗತ್ತೆ. ಯಾಕಂದ್ರೆ ಆ ದ್ವಿಚಕ್ರ ವಾಹನಗಳು ಆ ಬದಿಯಲ್ಲಿ ಮಾಡಿರುವಂತಹ ರೋಡಲ್ಲಿ ಹೋಗೋದಾದ್ರೂ ಕೂಡ ಆ ತ್ರಿಚಕ್ರ ಮತ್ತು ನಾಲ್ಕು ಚಕ್ರದ ವಾಹನ, ಅದಕ್ಕಿಂತ ಬಸ್ಸುಗಳೆಲ್ಲವೂ ಕೂಡ ಇದೇ ತುಂಬಿದ ನೀರಿನಲ್ಲಿ ಹೋಗ್ಬೇಕಾಗತ್ತೆ. ನೀರು ಸರಾಗವಾಗಿ ಹೋಗೋಕೆ ಇನ್ನೂ ಕೂಡ ಇಲ್ಲಿ ವ್ಯವಸ್ಥೆಗಳನ್ನ ಮಾಡಿಕೊಟ್ಟಿಲ್ಲ. ಆ ಪಾಲಿಕೆ ಅಧಿಕಾರಿಗಳು ಹೇಳ್ತಾರೆ ಇದು ರೈಲ್ವೆ ಅಡಿಯಲ್ಲಿ ಬರುತ್ತೆ ಅಂತ ಹೇಳಿ, ಆದ್ರೆ ಎಲ್ಲರೂ ಕೂಡ ಜವಾಬ್ದಾರಿಯಿಂದ ನುಣುಚಿಕೊಳ್ತಾ ಇದ್ದಾರೆ. ಹಾಗಾಗಿ ಜನಸಾಮಾನ್ಯ ಸಾಕಷ್ಟು ಕಷ್ಟವನ್ನ ಪಡ್ತಾ ಇದ್ದಾರೆ.
ಮಳೆಯಿಂದ ಸೃಷ್ಟಿಯಾಗ್ತಿರೋ ಅವಾಂತರಗಳು ಒಂದೆರಡಲ್ಲ. ಪುತ್ತೂರಿನಲ್ಲಿ ಭಾರೀ ಮಳೆ ಸುರಿಯುತ್ತಿದ್ದು, ರಸ್ತೆ ಕಾಣದೆ ಖಾಸಗಿ ಬಸ್ ಹಾಗೂ ಕಾರಿನ ಅಪಘಾತವಾಗಿದೆ. ಹಿಂಬದಿಯಿಂದ ಬಸ್ ಗುದ್ದಿದ ಪರಿಣಾಮ ಕಾರು ಅಪ್ಪಚ್ಚಿಯಾಗಿದ್ದು, ಹಲವರಿಗೆ ಗಂಭೀರ ಗಾಯಗಳಾಗಿವೆ. ಕಾರವಾರದಲ್ಲೂ ಕಡಲ ಕೊರೆತದ ಕಂಟಕ. ದಕ್ಷಿಣ ಕನ್ನಡ ಮಾತ್ರವಲ್ಲ, ಕಾರವಾರದಲ್ಲೂ ಕಡಲ ರಾಜ ಅಬ್ಬರಿಸಿ ಬೊಬ್ಬಿರೀತಿದ್ದಾನೆ. ಸಮುದ್ರದ ಅಲೆಗಳು ಬೋರ್ಗೊರೆಯುತ್ತಿದ್ದು, ಅಂಕೋಲಾ ತಾಲೂಕಿನ ಹಾರವಾಡ ಗ್ರಾಮದ ಜನ ಅಂಗೈಯಲ್ಲಿ ಜೀವ ಹಿಡ್ಕೊಂಡಿದ್ದಾರೆ. ಯಾವ ಕ್ಷಣದಲ್ಲಿ ಸಮುದ್ರದ ಅಲೆಗಳು ಅಪ್ಪಳಿಸ್ತಾವೋ, ಎಲ್ಲಿ ಮನೆಗಳು ಕೊಚ್ಚಿ ಹೋಗ್ತಾವೋ ಅನ್ನೋ ಆತಂಕ ಬಿಟ್ಟು ಬಿಡದೆ ಕಾಡ್ತಿದೆ.
ಕಡಲ ತೀರಕ್ಕೆ ಆಳೆತ್ತರದ ಅಲೆಗಳು ಅಪ್ಪಳಿಸ್ತಾ ಇರೋದ್ರಿಂದ ಸಮುದ್ರದ ತೀರದ ಜನರು ಸಾಕಷ್ಟು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ನಾವೀಗ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಹಾರವಾಡ ಎನ್ನುವಂತಹ ಒಂದು ಗ್ರಾಮದಲ್ಲಿದ್ದೇವೆ. ಈ ಗ್ರಾಮದಲ್ಲಿ ಕಡಲ ಕೊರೆತದ ಸಮಸ್ಯೆಗೆ ಇಲ್ಲಿನ ಜನರು ಸಂಪೂರ್ಣವಾಗಿ ತತ್ತರಿಸಿ ಹೋಗಿರುವಂತದ್ದು. ಇಲ್ಲಿನ ಜನರು ಶಾಶ್ವತ ಪರಿಹಾರಕ್ಕಾಗಿ ಆಗ್ರಹಿಸ್ತಾ ಇದ್ದಾರೆ. ಆದ್ರೆ ಇದುವರೆಗೂ ಸಹಿತ ಶಾಶ್ವತ ಪರಿಹಾರ ಇಲ್ಲಿ ಕೊಡುವಲ್ಲಿ ಆಳುವಂತ ಸರ್ಕಾರ ಎಡವಿದೆ, ವಿಫಲವಾಗಿದೆ. ಸಮುದ್ರ ತೀರದ ಅಂಚಿನಲ್ಲಿರುವಂತಹ ಜನರು ಸಾಕಷ್ಟು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಜೀವವನ್ನ ಕೈಯಲ್ಲಿ ಹಿಡಿದು ಏನು ಜೀವನವನ್ನ ಮಾಡುವಂತ ಒಂದು ಪರಿಸ್ಥಿತಿಯಲ್ಲಿ ಎದುರಾಗಿದೆ.
ಒಟ್ನಲ್ಲಿ ಕರಾವಳಿ ಜಿಲ್ಲೆಗಳಲ್ಲಿ ಭಾರೀ ಅವಾಂತರವೇ ಸೃಷ್ಟಿಯಾಗಿದ್ದು, ಜನ ತತ್ತರಿಸಿ ಹೋಗಿರೋದಂತೂ ಸುಳ್ಳಲ್ಲ. Bureau report, news eighteen.
ಇದ್ದೊಬ್ಬ ಮಗಳನ್ನ ಕಳ್ಕೊಂಡ ಹೆತ್ತವರ ಗೋಳಾಟ ನೋಡೋದಕ್ಕಾಗ್ತಿಲ್ಲ. ಮಗಳ ವಿಡಿಯೋ ನೋಡಿ ನೋಡಿ ಕಣ್ಣೀರು ಹಾಕ್ತಿದ್ದಾರೆ. ಸಾಂತ್ವನ ಹೇಳೋಕೆ ಬಂದ ಸಚಿವರ ಮುಂದೆಯೂ ಕಾಡಿ ಬೇಡಿದ್ದಾರೆ.
ಇದೊಂದು ವಿಡಿಯೋ ಸಾಕು ಮಗಳನ್ನ ಅದೆಷ್ಟು ಪ್ರೀತಿ ಮಾಡ್ತಿದ್ರು ಅಂತ ಹೇಳೋದಕ್ಕೆ. ಅಪ್ಪನ ಎದೆ ಮೇಲೆ ಮಲಗಿದ್ದ ಮಗಳು ಜಗತ್ತನ್ನೇ ಮರೆಯುತ್ತಿದ್ಲು. ಪ್ರಪಂಚದ ಎಲ್ಲ ಸುಖವೂ ಮಗಳ ಉಸಿರಾಟದಲ್ಲೇ ಇದೆ ಅಂತ ಜನ್ಮ ಕೊಟ್ಟವ ಖುಷಿ ಪಡ್ತಿದ್ದ. ಮಗಳು ಅಪ್ಪನ ಎದೆ ಮೇಲೆ ಮಲಗಿ ಸುಖ ನಿದ್ರೆ ಮಾಡ್ತಿದ್ರೆ ಅಪ್ಪ ಅನಿಸಿಕೊಂಡವನಿಗೆ ಇದಕ್ಕಿಂತ ಸಂಪತ್ತು ಮತ್ತೊಂದಿರ್ಲಿಲ್ಲ. ತನ್ನ ಎದೆ ಬಡಿತದ ಸದ್ದಲ್ಲೇ ಮಗಳಿಗೆ ಜೋಲಿ ಹಾಡ್ತಿದ್ದ. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಗೊರವನಹಳ್ಳಿಯ ಅಶೋಕ ದಂಪತಿಗೆ ಮಗಳು ಅಂದ್ರೆ ಪಂಚಪ್ರಾಣ. ಒಬ್ಳೇ ಮಗಳಾಗಿದ್ರಿಂದ ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದ್ರು. ತಮ್ಮ ಸರ್ವಸ್ವವನ್ನೇ ಧಾರೆ ಎರೆದು ಮಗಳನ್ನ ಸಾಕ್ತಿದ್ದರು. ಅಪ್ಪನಿಗಂತೂ ಮಗಳೇ ಪ್ರಪಂಚ ಆಗಿದ್ಲು. ಯಾವುದೇ ಟೆನ್ಷನ್ ಇರಲಿ, ಅದೆಂಥದ್ದೇ ಕಷ್ಟಗಳಿರಲಿ, ಮಗಳ ಬಾಯಲ್ಲಿ ಬರ್ತಿದ್ದ ಅಪ್ಪ ಅನ್ನೋ ಸದ್ದು ಎಲ್ಲವನ್ನ ಮರೆಮಾಚ್ತಿತ್ತು. ಮಗಳು ಅಪ್ಪನ ಎದೆ ಮೇಲೆ ಮಲಗಿದ್ರೆ ತಂದೆ ಅನಿಸಿಕೊಂಡವ ಪ್ರಪಂಚವನ್ನೇ ಮರಿತಿದ್ದ. ಆದ್ರೀಗ ಅಪ್ಪನ ಪಾಲಿಗೆ ಆಕಾಶವೇ ಕಳಚಿ ಬಿದ್ದಂತಾಗಿದೆ. ಜೀವಕ್ಕೆ ಜೀವ ಆಗಿದ್ದ ಮಗಳು ದುರಂತ ಅಂತ್ಯ ಕಾಣ್ತಿದ್ದಂತೆ ಹೆತ್ತವರ ಗೋಳು ನೋಡ ತೀರದಂತಾಗಿದೆ. ಅಂಗೈಯಲ್ಲಿ ಇಟ್ಕೊಂಡು ಆಡಿಸಿದ್ದ ಮಗಳು ಮಣ್ಣಲ್ಲಿ ಮಣ್ಣಾದ್ರೂ ಹೆತ್ತವರ ಕಣ್ಣೀರು ನಿಂತಿಲ್ಲ. ಊಟ ನಿದ್ದೆ ಇಲ್ಲದೆ ಮಗಳನ್ನೇ ಕನವರಿಸ್ತಿದ್ದಾರೆ. ಪೊಲೀಸರ ವಸೂಲಿಯ ದಾಹಕ್ಕೆ ಮೂರು ವರ್ಷದ ಮಗಳು ದುರಂತ ಅಂತ್ಯ ಕಂಡಿದ್ದಾಳೆ. ನಾಯಿ ಕಚ್ಚಿದೆ ಅಂತ ಆಸ್ಪತ್ರೆಗೆ ಕರ್ಕೊಂಡು ಹೊರಟವರಿಗೆ ಮಗಳ ಮೃತದೇಹ ತರುವಂತಾಗಿತ್ತು. ಹೆದ್ದಾರಿ ದುರಂತ ಸಂಭವಿಸಿ ಒಂದು ದಿನ ಆಗ್ತಿದ್ದಂತೆ ಕೃಷಿ ಸಚಿವ ಚಲುವರಾಯಸ್ವಾಮಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ. ಸಚಿವರ ಮುಂದೆಯೂ ಗೋಳಾಡಿದ ರಿತಿಕ್ಷಾ ತಂದೆ, ನಿಮ್ಮ ಹಣ ನಮಗೆ ಬೇಡ, ನಮ್ಮ ಮಗಳು ನಮಗೆ ಬೇಕು ಅಂತ ಕಣ್ಣೀರಿಟ್ರು. ಈ ವೇಳೆ ಮಾತನಾಡಿದ ಸಚಿವ ಚಲುವರಾಯಸ್ವಾಮಿ, ಐಜಿ ಮತ್ತು ಎಸ್ಪಿ ಜೊತೆ ಮಾತನಾಡಿದ್ದೇವೆ. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳೋದರ ಜೊತೆಗೆ ಸಿಎಂ ಪರಿಹಾರ ನಿಧಿಯಿಂದಲೂ ಪರಿಹಾರ ನೀಡ್ತೇವೆ ಅಂದ್ರು.
ವಿಸಿಟ್ ಮಾಡಿದ್ದೀನಿ, I G ಹತ್ರ, ಪೊಲೀಸ್ ಆಫೀಸರ್ ಹತ್ರ ಎಲ್ಲ ಮಾತನಾಡಿದ್ದೀನಿ. ಈಗೇನು ಸಸ್ಪೆಂಡ್ ಆಗಿದೆ, ತನಿಖೆ ಮಾಡಿಸೋಣ, ಅದರಲ್ಲಿ ಏನು ತಪ್ಪಿತಸ್ಥರಿದ್ದಾರೆ ಅವ್ರ ಮುಂದಿನ ಏನು ಕ್ರಮ ತಗೊಳ್ಳೋಕ್ಕೆ ಅವಕಾಶ ಇದೆ ಅದನ್ನೆಲ್ಲನೂ ಮಾಡೋಣ ಅಂತ ಹೇಳಿದ್ದೀನಿ. ಮುಖ್ಯಮಂತ್ರಿ ನಿಧಿಗೆ ಪರಿಹಾರಕ್ಕೂ ಸಹ ನೆನ್ನೆ ಬರೀಲಿಕ್ಕೆ ಹೇಳಿದೆ, ಜಿಲ್ಲಾಧಿಕಾರಿಗಳು ಕಳಿಸಿದ್ದಾರೆ. ನಾನು ಸಿ ಎಮ್ ಆಫೀಸಲ್ಲೂ ಮಾತಾಡಿದ್ದೀನಿ. ಇವತ್ತು ನಾಳೆ ಮಾತನಾಡಿ ಅದನ್ನು ಸಹ ಮಾಡಿಸುವಂಥ ಪ್ರಯತ್ನ ಮಾಡ್ತೀನಿ.
ರಿತಿಕ್ಷಾ ಸಾವಿಗೆ ಮೂಲ ಕಾರಣವೇ ಬೀದಿ ನಾಯಿ. ಬೀದಿ ನಾಯಿ ಕಚ್ಚಿದೆ ಅನ್ನೋ ಕಾರಣಕ್ಕೇನೆ ಆಸ್ಪತ್ರೆಗೆ ಕರೆದೊಯ್ತಿದ್ದರು. ಈ ವೇಳೆಯೇ ಪೊಲೀಸರು ಅಡ್ಡ ಹಾಕಿದ್ದಕ್ಕೆ ಅಪಘಾತವಾಗಿತ್ತು. ನಿನ್ನೆ ಬೆಳಗ್ಗೆ ಚನ್ನಸಂದ್ರದಲ್ಲಿ ವ್ಯಕ್ತಿಯೊಬ್ಬರಿಗೆ ಕಡಿದಿದ್ದ ನಾಯಿ ನಂತರ ಗೊರವನಹಳ್ಳಿಯಲ್ಲಿ ರಿತಿಕ್ಷಾ ಮೇಲೆ ದಾಳಿ ಮಾಡಿತ್ತು. ಹೀಗಾಗಿ ಎರಡೂ ಗ್ರಾಮಸ್ಥರು ಸೇರ್ಕೊಂಡು ನಾಯಿಯನ್ನ ಹೊಡೆದು ಕೊಂದಿದ್ದಾರೆ.
ಯಾರು ಏನೇ ಹೇಳಲಿ, ಸರ್ಕಾರ ಎಷ್ಟೇ ಪರಿಹಾರ ನೀಡ್ಲಿ, ಆದ್ರೆ ಹೆತ್ತವರ ನೋವು ಭರಿಸೋದಕ್ಕಾಗಲ್ಲ. ಕಳುಕೊಂಡ ಮಗಳನ್ನ ಮರಳಿ ಕೊಡೋದಕ್ಕಾಗಲ್ಲ. ಜೀವ ಇರೋವರೆಗೂ ಈ ನೋವು ಕಾಡದೆ ಇರಲ್ಲ. Sunil Gowda, news eighteen, Mandya.
ಎಲುಬಿಲ್ಲದ ನಾಲಿಗೆ ಆಡಬಾರದ್ದು ಆಡಿದ್ರೆ ಆಗಬಾರದ್ದು ಆಗತ್ತೆ ಅಂತಾರಲ್ವಾ, ಇದಕ್ಕೆ ನೋಡಿ. ಹಿರಿಯ ನಟರ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ದ ಕಾಮಿಡಿ ನಟ ಮನುರನ್ನ ಚಿತ್ರರಂಗ ಬ್ಯಾನ್ ಮಾಡಿದೆ.
madenur manu ಅಂತ ಒಬ್ಬ ವ್ಯಕ್ತಿ ಏನು ವಾಯ್ಸ್ ನೋಟ್ ಬಿಟ್ಟಿದ್ದಾರೆ. ಇವರೆಲ್ಲೋ ಒಂದು ದುರಹಂಕಾರಿ ಮಾತುಗಳನ್ನು ಆಡಿದ್ದಾರೆ. ಇವರಿಗೆ ಯಾವುದೇ ರೀತಿಯ ಎಲ್ಲೂ ಇವರಿಗೆ ಸಹಕಾರ ಕೊಡಬಾರ್ದು.
ಕಾಮಿಡಿ ಮನುನ ಹೀರೋ ಕನಸು ನುಚ್ಚು ನೂರು. ಕನ್ನಡ ಚಿತ್ರರಂಗದಿಂದ ಕಿಲಾಡಿ ಮನು ಬ್ಯಾನ್. ಮಾಡಿದ್ದುಣ್ಣೋ ಮಹಾರಾಯ ಅಂತಾರಲ್ಲ, ಇದಕ್ಕೆ ನೋಡಿ. ಅದೃಷ್ಟ ಅನ್ನೋದು ಈಗ ತಾನೇ ಕುಲಾಯಿಸಿತ್ತು. ಎಲ್ಲೋ ಮೂಲೆಯಲ್ಲಿದ್ದವ ಹೀರೋ ಆಗಿ ಬಡ್ತಿ ಪಡಿತಿದ್ದ, ಬಣ್ಣದ ಲೋಕದಲ್ಲಿ ಮಿಂಚೋದಕ್ಕೆ ಶುರು ಮಾಡಿದ್ದ. ಆದ್ರೆ ಒಂದೇ ಒಂದು ಆಡಿಯೋ ಮಡೆನೂರು ಮನುನ ಬಣ್ಣದ ಬದುಕನ್ನೇ ಸರ್ವನಾಶ ಮಾಡಿದೆ. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅನ್ನೋ ಹಾಗೆ ಎಲುಬಿಲ್ಲದ ನಾಲಿಗೆ ಹರಿಬಿಟ್ಟವ ತನ್ನ ಬುನಾದಿಯನ್ನ ತಾನೇ ತೋಡ್ಕೊಂಡಿದ್ದಾನೆ. ಸಹನಟಿ ಜೊತೆ ಆಡಬಾರದ ಆಟ ಆಡಿ ಪರಪ್ಪನ ಅಗ್ರಹಾರ ಜೈಲು ಸೇರಿದವನ ಸಿನಿಮಾ ರಂಗದ ಕನಸು ಸರ್ವನಾಶವಾಗಿದೆ. ಕನ್ನಡ ಚಿತ್ರರಂಗಕ್ಕೆ ಮುಂದಿನ ಸೂಪರ್ ಹೀರೋ ನಾನೇ ಅಂತಿದ್ದವನನ್ನ ಚಿತ್ರರಂಗವೇ ಒದ್ದು ಹೊರಹಾಕಿದೆ. ಅತ್ಯಾಚಾರದ ಆರೋಪದಲ್ಲಿ ಜೈಲು ಸೇರಿರೋ ಮನುನ ಟೈಮ್ ಪಕ್ಕಾ ಕುಲುಗೆಟ್ ಹೋಗಿದೆ. ಕಚ್ಚೆ ಹರಿಬಿಟ್ಟವ ಕಂಬಿ ಹಿಂದೆ ಸೇರಿದ್ದಾಯ್ತು. ಈಗ ನಾಲಿಗೆ ಹರಿಬಿಟ್ಟವನನ್ನ ಚಿತ್ರರಂಗ ಬ್ಯಾನ್ ಮಾಡಿದೆ. ಶಿವಣ್ಣ, ದರ್ಶನ್ ಹಾಗೂ ಧ್ರುವ ಸರ್ಜಾ ಬಗ್ಗೆ ಮನು ಮಾತನಾಡಿದ್ದ ಅನ್ನೋ ಆಡಿಯೋ ವೈರಲ್ ಆಗ್ತಿದ್ದಂತೆ ಅಭಿಮಾನಿ ಬಳಗ ತಿರುಗಿಬಿದ್ದಿತ್ತು. ತೊಂಬತ್ತಕ್ಕೂ ಹೆಚ್ಚು ಕಡೆ ಶಿವಣ್ಣನ ಅಭಿಮಾನಿಗಳು ಮನು ವಿರುದ್ಧ ದೂರು ನೀಡಿದ್ರು. ಇದನ್ನ ಗಂಭೀರವಾಗಿ ಪರಿಗಣಿಸಿದ ಫಿಲ್ಮ್ ಚೇಂಬರ್ ಅನಿರ್ದಿಷ್ಟಾವಧಿವರೆಗೆ ಬ್ಯಾನ್ ಮಾಡಿದೆ.
ಈ madenur manu ಅಂತ ಒಬ್ಬ ವ್ಯಕ್ತಿ ನಮ್ಮ ಗಣ್ಯ ಆರ್ಟಿಸ್ಟ್ಗಳ ಬಗ್ಗೆ, ಕಲಾವಿದರ ಬಗ್ಗೆ ಏನೋ ವಾಯ್ಸ್ ನೋಟ್ ಬಿಟ್ಟಿದ್ದಾರೆ. ಇವರೆಲ್ಲೋ ಒಂದು ದುರಹಂಕಾರಿ ಮಾತುಗಳನ್ನು ಆಡಿದ್ದಾರೆ. ಇವರಿಗೆ ಯಾವುದೇ ರೀತಿಯ ಎಲ್ಲ ಎಲ್ಲ ರಂಗದಲ್ಲೂ ಎಲ್ಲೂ ಇವನಿಗೆ ಸಹಕಾರ ಕೊಡಬಾರ್ದು, ನಾನ್ ಕೋಆಪರೇಷನ್ ಮಾಡಬೇಕು ಅನ್ನೋದನ್ನ ಎಲ್ಲರೂ ಎಲ್ಲರೂ ಒಂದೇ ಒಗ್ಗೂಡಲನ್ನು ಹೇಳಿದ್ದಾರೆ.
ಮನು ಹಳ್ಳಿಯಿಂದ ಬಂದ ಹುಡುಗ, ನಟನೆಯನ್ನೇ ಉಸಿರಾಗಿಸಿಕೊಂಡವ. ಆದ್ರೆ ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧರಾತ್ರಿಲಿ ಕೊಡೆ ಹಿಡಿದ್ರು ಅನ್ನೋ ಹಾಗೆ ಹೀರೋ ಆಗಿದ್ದೇ ಆಗಿತ್ತು. ಈತನ ದೌಲತ್ತೆ ಬದಲಾಗಿ ಹೋಗಿತ್ತು. ಪ್ಯಾನ್ ಇಂಡಿಯಾ ಸ್ಟಾರ್ ಲೆವೆಲ್ಗೆ ಮೆರೆದಾಡ್ತಿದ್ದ. ಅದೇ ಈಗ ಕಂಟಕವಾಗಿರೋದು. ಕಿರುತೆರೆಯಿಂದ ಹಿರಿತೆರೆಗೆ ಹೋದವ ದೊಡ್ಡ ಪರದೆ ಮೇಲೆ ಮಿಂಚಬೇಕು ಅಂತ ದೊಡ್ಡ ಕನಸು ಕಂಡಿದ್ದ. ಆದ್ರೀಗ ಈತನ ಅಹಂ ಈ ಸ್ಥಿತಿಗೆ ತಂದು ನಿಲ್ಲಿಸಿದೆ.
ಯಾವುದೇ ರೀತಿಯ ಅವರು ಇಲ್ಲಿ ಚಟುವಟಿಕೆಗಳಲ್ಲಿ ಭಾಗವಹಿಸಂಗಿಲ್ಲ. ಕಿರುತೆರೆ ಸೇರಿ ಕಿರುತೆರೆ ಸಂಸ್ಥೆಯ ಅಧ್ಯಕ್ಷರು ಬಂದಿದ್ದಾರೆ, ರವಿಯವರು, ಎಲ್ಲರೂ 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 ಒಂದು ಒಟ್ಟಿಗೆ ನಮ್ಗೆ ಏನು ಇವತ್ತು ನಮ್ಮ ನಾಯಕ ನಟರ ಬಗ್ಗೆ ಮಾತಾಡಿದಾರಲ್ಲ, ಅದು ಸರಿಯಲ್ಲ ಅನ್ನೋದು ಎಲ್ಲರೂ ಖಂಡಿಸ್ತಾ ಇದ್ದಾರೆ.
ಒಟ್ನಲ್ಲಿ ಅತ್ಯಾಚಾರ ಬೆದರಿಕೆ ಕೇಸ್ನಲ್ಲಿ ತಗಲಾಕೊಂಡಿರೋ ಮನುಗೆ ಆಡಿಯೋ ಬಾಂಬ್ ಕೂಡ ದೊಡ್ಡ ಉರುಳಾಗಿದೆ. ಹೀರೋ ಆಗಬೇಕು ಅಂದ್ಕೊಂಡವ ಬಣ್ಣದ ಲೋಕದಿಂದಲೇ ಹೊರಬಿದ್ದಿದ್ದಾನೆ. ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿತಾ ಇರೋ ಮನು ಸದ್ಯಕ್ಕಂತೂ ಹೊರಬರೋ ಹಾಗೆ ಕಾಣಿಸ್ತಿಲ್ಲ. Satish Kanakapura, film bureau, news eighteen.
ಆಕೆ ಹತ್ತು ವರ್ಷಗಳ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ಲು. ಎರಡು ಮಕ್ಕಳು ಕೂಡ ಹುಟ್ಟಿದ್ವು. ಆದ್ರೆ ಪ್ರಿಯಕರನ ಹಿಂದೆ ಬಿದ್ದವಳು ಗಂಡನಿಗೆ ಚಟ್ಟ ಕಟ್ಟಿದ್ದಾಳೆ.
ಪ್ರೇಮ ಅನ್ನೋದು ಮನೆ ಮನಸ್ಸುಗಳನ್ನ ಬೆಸೆದ್ರೆ ಕಾಮ ಅನ್ನೋದು ಸಂಸಾರವನ್ನೇ ಕುಲಗೆಡಿಸಿ ಬಿಡುತ್ತೆ. ಅದರಲ್ಲೂ ಕಾಮದ ಹುಚ್ಚಿಗೆ ಬಿದ್ರಂತೂ ಮುಗಿದೇ ಹೋಯ್ತು. ಹೆಣ್ಣಾಗಲಿ ಗಂಡಾಗಲಿ ಮುಂದೆ ನಡೆಯೋದು ದುರಂತವೇ. ಈಕೆಯದ್ದು ಕೂಡ ಇಂಥದ್ದೇ ಕಾಮಪುರಾಣ. ಪ್ರೀತಿಸಿ ಮದುವೆಯಾದವನ ಸಹವಾಸ ಸಾಕು ಅಂತ ಪ್ರಾಯದ ಹುಡುಗನ ಜೊತೆ ಪಲ್ಲಂಗದಾಟಕ್ಕಿಳಿದಿದ್ಲು. ಗಂಡ ಎಣ್ಣೆ ನಶೆಯಲ್ಲಿ ತೇಲಾಡ್ತಿದ್ರೆ ಪತ್ನಿ ಅನ್ನಿಸ್ಕೊಂಡವಳು ಕಾಮದ ಅಮಲಲ್ಲಿ ಹೊರಳಾಡ್ತಿದ್ಲು. ಇದೇ ಈಗ ಅಮಾಯಕನ ಹೆಣ ಉರುಳಿಸುವಂತೆ ಮಾಡಿದೆ. ಪ್ರೀತಿಸಿ ಮದುವೆ ಆದಳು, ಗಂಡನಿಗೆ ಚಟ್ಟ ಕಟ್ಟಿದ್ಲು. ಪ್ರಾಯದ ಹುಡುಗನಿಗಾಗಿ ಪತ್ನಿಯೇ ಆದಳು ಹಂತಕಿ. ಇವಳೇ ನೋಡಿ ಈ ಸ್ಟೋರಿಯ ಕಿಲ್ಲರ್ ಲೇಡಿ. ಹೆಸರು ಕಮಲಾ ಅಂತ. ಹತ್ತು ವರ್ಷದಿಂದ ಸುದರ್ಶನ್ ಮತ್ತು ಕಮಲಾ ಪ್ರೀತಿಸಿ ಮದುವೆಯಾಗಿದ್ರು. ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಕರಗುಂದ ಗ್ರಾಮದಲ್ಲಿ ಜೀವನ ಕಟ್ಕೊಂಡು ತಮ್ಮ ಪಾಡಿಗೆ ತಾವಿದ್ರು. ಇವರಿಬ್ಬರ ಪ್ರೇಮಕ್ಕೆ ಸಾಕ್ಷಿಯಾಗಿ ಇಬ್ರು ಮುದ್ದಾದ ಮಕ್ಕಳು ಹುಟ್ಟಿದ್ವು. ಪ್ರೀತಿ ಮಾಡುವಾಗ ಯಾವುದೇ ಕೆಟ್ಟ ಅಭ್ಯಾಸವೂ ಇಲ್ಲ ಅಂದಿದ್ದವ ದಿನಗಳು ಉರುಳುತ್ತಿದ್ದಂತೆ ಎಣ್ಣೆದಾಸನಾಗಿದ್ದ. ಇದು ಗಂಡ ಹೆಂಡತಿ ಮಧ್ಯೆ ಬಿರುಕು ಮೂಡೋದಕ್ಕೆ ಶುರು ಮಾಡಿತ್ತು. ಯಾವಾಗ ಗಂಡ ಎಣ್ಣೆದಾಸನಾದ್ನೋ ಪತ್ನಿ ನವರಂಗಿಯಾಟ ಶುರು ಮಾಡಿದ್ಲು. ಗಂಡ ಎಣ್ಣೆ ನಶೆಯಲ್ಲಿದ್ರೆ ಕಮಲಾ ಶಿವರಾಜನ ತೋಳತೆಕ್ಕೆಯಲ್ಲಿ ಬಂಧಿಯಾಗಿದ್ಲು. ದಿನೇ ದಿನೇ ಇವರ ಕಳ್ಳಾಟ ಜೋರಾಗೋದಕ್ಕೆ ಶುರುವಾಗಿತ್ತು. ನಾವು ಲೈಫ್ ಲಾಂಗ್ ಹೀಗೆ ಇರಬೇಕು ಅಂದ್ರೆ ಸುದರ್ಶನ್ಗೆ ಒಂದು ಗತಿ ಕಾಣಿಸ್ಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ರಾತ್ರಿ ಎಣ್ಣೆಯಲ್ಲಿ ನಿದ್ದೆ ಮಾತ್ರೆ ಮಿಕ್ಸ್ ಮಾಡಿ ಕುಡಿಸಿದ್ದಾರೆ. ಯಾವಾಗ ಸುದರ್ಶನ್ ಪ್ರಜ್ಞೆ ತಪ್ಪಿದ್ನೋ ಪ್ರಿಯಕರನ ಜೊತೆ ಸೇರಿ ಕತ್ತು ಹಿಸುಕಿ ಕೊಲೆ ಮಾಡಿದ್ದಾಳೆ. ನಂತರ ಕರಗುಂದ ಬಸ್ ನಿಲ್ದಾಣದ ಸಮೀಪ ಮೃತದೇಹ ಎಸೆದು ಎಸ್ಕೇಪ್ ಆಗಿದ್ರು. ಅನಾಥ ಶವದ ಹಿಂದೆ ಬಿದ್ದ ಪೊಲೀಸರು ಹೆಂಡತಿಯ ಕಳ್ಳಾಟವನ್ನ ಬಯಲು ಮಾಡಿದ್ದಾರೆ.
ಬಹಳ ವೈಜ್ಞಾನಿಕ ರೀತಿಯಲ್ಲಿ ನಾನು ತನಿಖೆಯನ್ನು ಕೈಗೊಂಡಾಗ ಆಲ್ರೆಡಿ ಏನೀಗ ಡಿಸೀಸ್ಡ್ ಇದ್ದಾರೆ, ಸಾವು ಸಾವು ಯಾರ್ದಾಗಿದೆ ಸುದರ್ಶನ್ ಅಂತಕ್ಕಂಥವ್ರು, ಅವರ ಸಾವಿನ ಬಗ್ಗೆ ಏನು ಕಂಪ್ಲೇಂಟ್ ಅನ್ನು ಕೊಟ್ಟಿರ್ತಾರೆ ಅಸ್ವಾಭಾವಿಕ ಸಾವು ಅಂತೇಳಿ ಕಮಲಾ ಅವ್ರ ವೈಫ್ ಅವರೇನೆ ಈ ಅವರ ಹಸ್ಬೆಂಡ್ ಅವ್ರನ್ನ ಕೊಲೆ ಮಾಡಿಸಿರ್ತಾರೆ ಅಂತಕ್ಕಂಥ ಅಂಶ ಬೆಳಕಿಗೆ ಬರುತ್ತೆ. ಸೊ ಶಿವರಾಜು ಅನ್ನತಕ್ಕಂಥವ್ರಿಗೆ ಹೇಳಿ ಇವರು ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಗಂಡನನ್ನ ಕೊಲೆ ಮಾಡಿಸ್ಲಿಕ್ಕೆ ಒಂದು ಸಂಚನ್ನ ರೂಪಿಸ್ತಾರೆ. ಇದರಲ್ಲಿ ಕೇಶವ್ ಮತ್ತೆ ರಾಕೇಶ್ ಅಂತವರು ಅವರು ಸಹಿತ ಕೈ ಜೋಡಿಸ್ತಾರೆ.
ಒಟ್ನಲ್ಲಿ ಗಂಡ ಕುಡುಕ ಅಂತ ಪ್ರೀತಿಸಿ ಮದುವೆಯಾದವನನ್ನೇ ಕೊಂದು ಹಾಕಿದವಳು ಜೈಲು ಸೇರಿದ್ದಾಳೆ. ಹೆತ್ತವಳು ಮಾಡಿದ ತಪ್ಪಿಗೆ ಇಬ್ಬರು ಮಕ್ಕಳು ಮಾತ್ರ ಅನಾಥರಾಗಿದ್ದಾರೆ. Yogesh Kamenahalli, news eighteen, Chikkamagaluru.
ಮನೆ ಮಹಡಿ ಮೇಲೆ ಹೊರಟಿದ್ದವ ಮೆಟ್ಟಿಲಲ್ಲಿ ಪ್ರಾಣ ಬಿಟ್ಟಿದ್ದಾನೆ. ಕಬ್ಬಿಣದ ಕಂಬಿಯಲ್ಲಿದ್ದ ಜವರಾಯ ಎರಡೇ ಎರಡು ನಿಮಿಷದಲ್ಲಿ ಬಾಲಕನ ಬಲಿ ಪಡೆದಿದ್ದಾನೆ.
ಸಾವು ಅನ್ನೋದು ಹೇಗೆಲ್ಲ ಬರುತ್ತೆ ನೋಡಿ. ಮನೆಯ ಮಹಡಿ ಮೇಲೆ ಹೊಂಚು ಹಾಕಿ ಕೂತಿದ್ದ ಯಮ ಕಬ್ಬಿಣದ ಸರಳುಗಳ ರೂಪದಲ್ಲಿ ಅಟ್ಟಹಾಸ ಮೆರೆದಿದ್ದಾನೆ. ಮನೆಯ ಟೆರೆಸ್ ಮೆಟ್ಟಿಲು ಹತ್ತೋದಕ್ಕೆ ಹೋದವ ಐದೇ ಐದು ನಿಮಿಷದಲ್ಲಿ ನರಳಾಡಿ ನರಳಾಡಿ ಪ್ರಾಣ ಬಿಟ್ಟಿದ್ದಾನೆ. ಮನೆಯ ಮೆಟ್ಟಿಲಲ್ಲೇ ಕಾದಿದ್ದ ಯಮ ಕಬ್ಬಿಣದ ಸರಳು ಹಿಡಿತಿದ್ದಂತೆ ಹೋಯ್ತು ಪ್ರಾಣ. ಈ ತಂದೆಯ ರೋದನೆ ನೋಡ್ತಿದ್ರೆ ಎಂತವರಿಗೂ ಅಯ್ಯೋ ಅನ್ಸುತ್ತೆ. ಮುದ್ದು ಮುದ್ದಾಗಿದ್ದ ಮಗ ಹೆಣವಾಗಿ ಮಲಗಿದ್ರೆ ಯಾವ ತಂದೆ ತಾಯಿ ತಾನೇ ಸುಮ್ಮನಿರ್ತಾರೆ ಹೇಳಿ. ತುಮಕೂರಿನ ಚಿಕ್ಕನಾಯಕನಹಳ್ಳಿ ಪಟ್ಟಣದಲ್ಲಿ ನಡೆಯಬಾರದ ಘಟನೆ ನಡೆದು ಹೋಗಿದೆ. ಮನೆ ಮುಂದೆ ಇದ್ದ ವಿದ್ಯುತ್ ಕಂಬದಿಂದಲೇ ಕರೆಂಟ್ ಕನೆಕ್ಷನ್ ತಗೊಂಡಿದ್ರು. ಮನೆಯ ಮೇಲ್ಛಾವಣಿಗೆ ಹಾಕಿದ್ದ ಕಬ್ಬಿಣದ ಶೀಟ್ ಮೂಲಕವೇ ವೈರ್ ಎಳೆದುಕೊಂಡಿದ್ರು. ಆದ್ರೆ ಅದ್ಹೇಗೆ ವೈರ್ ಸ್ಕಿನ್ ಔಟ್ ಆಯ್ತೋ ಗೊತ್ತಿಲ್ಲ. ಕಬ್ಬಿಣದ ಶೀಟ್ನಿಂದ ಪಾಸ್ ಆಗ್ತಿದ್ದ ಕರೆಂಟ್ ಮೆಟ್ಟಿಲಿಗೆ ಅಳವಡಿಸಿದ್ದ ಗ್ರಿಲ್ಗೂ ಅಟ್ಯಾಚ್ ಆಗಿತ್ತು. ಇದ್ಯಾವುದರ ಸುಳಿವೇ ಇಲ್ಲದ ಅಚ್ಯುತ್ ಕುಮಾರ್ ಇದೇ ಗ್ರಿಲ್ ಮುಟ್ಟಿದ್ದಾನೆ. ಅದೇ ಕ್ಷಣವೇ ವಿದ್ಯುತ್ ಪ್ರವಹಿಸ್ತಾ ಇದ್ದಂತೆ ಅಲ್ಲೇ ಪ್ರಾಣ ಬಿಟ್ಟಿದ್ದಾನೆ. ತುಮಕೂರು ಜಿಲ್ಲೆಯಲ್ಲಿ ಕಳೆದ ಎರಡು ತಿಂಗಳಿಂದ ವಿದ್ಯುತ್ ಶಾಕ್ನಿಂದಲೇ ಹದಿನೇಳು ಮಂದಿ ಪ್ರಾಣ ಬಿಟ್ಟಿದ್ದಾರೆ. ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯವೋ ಅಥವಾ ಮನೆಯವರ ಬೇಜವಾಬ್ದಾರಿಯೋ ಗೊತ್ತಿಲ್ಲ, ತಮ್ಮದಲ್ಲದ ತಪ್ಪಿಗೆ ಅಮಾಯಕರು ಪ್ರಾಣ ಬಿಡ್ತಿದ್ದಾರೆ. ಹೀಗಾಗಿ ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕು. ಏನಾದರೂ ಸಮಸ್ಯೆಗಳಿದ್ರೆ ಕೂಡಲೇ ತಿಳಿಸಿ ಅಂತ ತುಮಕೂರಿನ ಬೆಸ್ಕಾಂ ಚೀಫ್ ಎಂಜಿನಿಯರ್ ಮನವಿ ಮಾಡಿದ್ದಾರೆ.
ಇಮ್ಮಿಡಿಯೇಟಾಗಿ ಬೆಸ್ಕಾಮ್ಗೆ ಮಾಹಿತಿ ಕೊಟ್ಟರೆ ಆ ಮಾಹಿತಿ ನಾವು ಆಫ್ ಮಾಡ್ತೀವಿ. ಇನ್ನೂ ಅವಘಡಗಳನ್ನ ತಪ್ಪಿಸ್ಲಿಕ್ಕೆ ನಾವು ಸಿದ್ಧರಿದ್ದೇವೆ. ಯಾವುದೇ ಕಾರಣಕ್ಕೂ ಸಾರ್ವಜನಿಕರಲ್ಲಿ ಇಷ್ಟೇ ಮನವಿ ಮಾಡೋದು, ವಿದ್ಯುತ್ ಅಪಘಾತಕ್ಕೆ ಯಾರೂ ಬಲಿಯಾಗಬಾರ್ದು. ಏನೇ ಇದ್ದರೂ ಬೆಸ್ಕಾಮ್ಗೆ ಇಮ್ಮಿಡಿಯೇಟಾಗಿ ಇನ್ಫಾರ್ಮ್ ಮಾಡಿದ್ರೆ ನಾವು ಅದನ್ನು ಇಮ್ಮಿಡಿಯೇಟಾಗಿ ಅಟೆಂಡ್ ಮಾಡಿ ತಮಗೆ ಸುರಕ್ಷಿತ ವಲಯವನ್ನು ಕಲ್ಪಿಸ್ಕೊಡ್ತೀವಿ.
ಒಟ್ನಲ್ಲಿ ಬದುಕಿ ಬಾಳಬೇಕಿದ್ದವರು ದುರಂತ ಅಂತ್ಯ ಕಾಣ್ತಿದ್ದು ಇನ್ನಾದರೂ ಜನ ಎಚ್ಚೆತ್ಕೊಳ್ಬೇಕಿದೆ. Vittal, news eighteen, Tumakuru.
Indo Pak ಯುದ್ಧವನ್ನ ನಿಲ್ಲಿಸಿದ್ದು ನಾನೇ ಅಂತ ಅಮೆರಿಕ ಅಧ್ಯಕ್ಷ ಟ್ರಂಪ್ ಬಿಲ್ಡಪ್ ಕೊಟ್ಟಿದ್ರು. ಈಗ ಇದೇ ಟ್ರಂಪ್ ಹೆಸರನ್ನೇ ಬಳಸಿಕೊಂಡು ಸೈಬರ್ ಅಪರಾಧಿಗಳು ಹಾವೇರಿ ಜನರ ಲಕ್ಷ ಲಕ್ಷ ಹಣ ದೋಚಿದ್ದಾರೆ.
ಹಾವೇರಿ ಜನರಿಗೆ ಶುರುವಾಗಿದೆ ಟ್ರಂಪ್ ಟ್ರಬಲ್. ಅಮೆರಿಕ ಅಧ್ಯಕ್ಷನ ಹೆಸರಲ್ಲಿ ಹಾಕಿದ್ರು ನಾಮ. ಜಗತ್ತಲ್ಲಿ ಎಂತೆಂತಹ ಕದೀಮರಿದ್ದಾರೆ ನೋಡಿ. ಮನೆ ಬ್ಯಾಂಕ್ಗಳಲ್ಲಿ ಕನ್ನ ಹಾಕೋರು ಒಂದ್ ಕಡೆಯಾದ್ರೆ ಬೀದಿ ಬೀದಿಯಲ್ಲೇ ಹೆಣ ಉರುಳಿಸಿ ಕಂತೆ ಕಂತೆ ದೋಚೋರು ಇನ್ನೊಂದ್ ಕಡೆ. ಆದ್ರೆ ಇವರಿಬ್ಬರಿಗಿಂತಲೂ ಟೂ ಸ್ಮಾರ್ಟ್ ಅಂದ್ರೆ ಸೈಬರ್ ಚೋರರು. ಯಾರ ತಲೆಯನ್ನು ಒಡೆಯೋದಿಲ್ಲ, ಯಾರ ಮನೆಗೂ ಹೋಗಿ ಕನ್ನ ಹಾಕೋದಿಲ್ಲ, ಯಾರು ಅನ್ನೋದು ಕೂಡ ಗೊತ್ತಾಗೋದೇ ಇಲ್ಲ. ಕೂತಲ್ಲೇ ಕೋಟಿ ಕೋಟಿ ಹಣ ಲೂಟಿ ಮಾಡ್ತಾರೆ. ಅಮೆರಿಕ ಅಧ್ಯಕ್ಷ ಟ್ರಂಪ್ ಎಲ್ಲಿ, ಹಾವೇರಿಯ ಯಾವುದೋ ಮೂಲೆಯಲ್ಲಿರೋರು ಎಲ್ಲಿ? ಆದ್ರೆ ಇದೇ ಟ್ರಂಪ್ ಹೆಸರಲ್ಲೇ ಕಂತೆ ಕಂತೆ ಹಣ ಎಗರಿಸಿದ್ದಾರೆ. ಅಮೆರಿಕ ಅಧ್ಯಕ್ಷ ಟ್ರಂಪ್ ಸಿಕ್ಕಾಪಟ್ಟೆ ಫೇಮಸ್ ಬಿಡಿ. ಇಂಡೋ ಪಾಕ್ ಯುದ್ಧದಲ್ಲಿ ಕಡ್ಡಿ ಅಲ್ಲಾಡಿಸಿದ್ರಿಂದ ಸಖತ್ ಸುದ್ದಿಯಾಗಿದ್ರು. ಇದನ್ನೇ ಬಂಡವಾಳ ಮಾಡಿಕೊಂಡ ಕೆಲ ಖದೀಮರು ಟ್ರಂಪ್ ಆಪ್ ಹೆಸರಲ್ಲಿ ಲಕ್ಷ ಲಕ್ಷ ದೋಚಿದ್ದಾರೆ. ಕಡಿಮೆ ಸಮಯದಲ್ಲಿ ಹೆಚ್ಚು ಹಣ ಗಳಿಸಬಹುದು ಅಂತ ಆಮಿಷವನ್ನ ಒಡ್ಡಿ ನೂರಾರು ಜನರಿಗೆ ಮಕ್ಮಲ್ ಟೋಪಿ ಹಾಕಿದ್ದಾರೆ. ಕೂತಲ್ಲೇ ಡಬಲ್ ಹಣ ಮಾಡಬಹುದು ಅಂದ್ರೆ ಯಾರ್ ಬಿಡ್ತಾರೆ ಹೇಳಿ? ಟ್ರಂಪ್ ಆಪ್ ನಂಬ್ಕೊಂಡು ದುಡ್ಡು ಹಾಕಿದ್ದಾರೆ. ಮೊದ ಮೊದಲಿಗೆ ಒಂದಷ್ಟು ಲಾಭದ ಹಣವನ್ನು ಹಾಕಿದ್ರು. ಯಾವಾಗ ಬಿಟ್ಟಿ ಕಾಸು ಬಂತೋ ತಮ್ಮ ಜೊತೆಗೆ ಬೇರೆಯವರನ್ನು ಸೇರಿಸ್ಕೊಂಡಿದ್ದಾರೆ. ಯಾವಾಗ ಕಂತೆ ಕಂತೆ ಹಣ ಬಂತೋ ಆ ಆಪ್ ಅನ್ನೇ ಬ್ಲಾಕ್ ಮಾಡಿ ಜೂಟ್ ಹೇಳಿದ್ದಾರೆ. ಟ್ರಂಪ್ ಆಪ್ ಹೆಸರಲ್ಲಿ ಹಾವೇರಿ ಮಾತ್ರವಲ್ಲ, ಬೆಂಗಳೂರು, ಮಂಗಳೂರು, ತುಮಕೂರು, ಹುಬ್ಬಳ್ಳಿ, ಧಾರವಾಡ, ಶಿವಮೊಗ್ಗ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಜನರಿಗೆ ಪಂಗನಾಮ ಹಾಕಿದ್ದಾರೆ. ಯಾವಾಗ ಆಪ್ ಬ್ಲಾಕ್ ಆಯ್ತೋ ದಿಕ್ಕು ಕಾಣದಂತಾದ ಜನರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ.
ಮತ್ತು ಈ ಥರ fraud app, loan app, money doubling scheme app ಇಂದ ಸ್ವಲ್ಪ ದೂರ ಇರಬೇಕು. ಈ ಎಲ್ಲ ಫ್ರಾಡ್ ಆ್ಯಪ್ ಇರುತ್ತೆ. ನಿಮಗೆ ಫಸ್ಟ್ ಕಾನ್ಫಿಡೆನ್ಸ್ ಗೇನ್ ಮಾಡಲಿಕ್ಕೆ ನಿಮಗೆ ಸ್ವಲ್ಪ ರಿಟರ್ನ್ ಕೊಡ್ತಾರೆ. ಬಟ್ ಯಾವಾಗಲೂ ನೀವು ಎಷ್ಟು ಡಿಪಾಸಿಟ್ ಮಾಡ್ತೀರಾ ಅದಕ್ಕಿಂತ ಜಾಸ್ತಿ ಏನೂ ರಿಟರ್ನ್ ಕೊಡಲ್ಲ. ಮತ್ತು ಒಂದು ಎರಡು ತಿಂಗಳು ನಂತರ ಎಲ್ಲ ದುಡ್ಡು ತಗೊಳ್ಳಿ ಅಬ್ಸ್ಕೊಂಡು ಆಗ್ತಾರೆ ಈಗ.
ಒಟ್ನಲ್ಲಿ ಗೊತ್ತು ಗುರಿ ಇಲ್ಲದೆ ಹಣದ ಆಸೆಗೆ ಬಿದ್ದವರು ಕೈ ಕೈ ಹಿಸುಕಿಕೊಳ್ತಿದ್ದಾರೆ. ಟ್ರಂಪ್ ಆಪ್ ಅಂತ ನಂಬಿದವರು ಒಂದೇ ಕಣ್ಣಲ್ಲಿ ಕಣ್ಣೀರ್ ಹಾಕ್ತಿದ್ದಾರೆ. Nagaraj Makapuru, news eighteen Kannada, Haveri.